ವೀರಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಜೀರ್ಣಾಂಗಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಚಪ್ಪಟೆ ಪಾದಗಳು ಅಂದ್ರೆ ಫ್ಲಾಟ್ ಫೀಟ್ ಏನಂತಾರೆ ಅಂತ ಸಮಸ್ಯೆಗಳು ಕ್ರಮೇಣ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಗೆ ಮಂಡಿ ನೋವಿದ್ರೆ ಅಥವಾ ಏನಾದ್ರೂ ನೀಂಜುರಿ ಇದ್ರೆ ಸದ್ಯಕ್ಕೆ ಈ ಆಸನವನ್ನು ಅಭ್ಯಾಸ ಮಾಡಕ್ಕೆ ಹೋಗಬೇಡಿ. ವೀರಾಸನವನ್ನು ಅಭ್ಯಾಸ ಮಾಡ್ಲಿಕ್ಕೆ ಮೊದಲದಾಗಿ ನೀವು ವಜ್ರಾಸನದಲ್ಲಿ ಕೂತ್ಕೊಳ್ಬೇಕು. ಇಲ್ಲಿಂದ ಎರಡು ಕೈಗಳನ್ನ ಈ ತರ ಮುಂದಕ್ಕಿಟ್ಟು ಹಿಪ್ಪನ್ನ ಮೇಲೆ ಲಿಫ್ಟ್ ಮಾಡ್ತಾ ನಿಮ್ಮ ಕಾಲ್ ಪಾದಗಳನ್ನ ಆದಷ್ಟು ಅಗಲವಾಗಿ ಇಟ್ಕೊಳ್ಳಿ. ಇಲ್ಲಿಂದ ನಿಮ್ಮ ಹಿಪ್ಪನ್ನ ನೆಲದ ಮೇಲೆ ಇಡ್ತಾ ಬೆನ್ನನ್ನು ನೇರವಾಗಿಟ್ಟು ನಿಮ್ಮ ಕೈಗಳನ್ನ ಈ ತರ ಮಂಡಿ ಮೇಲೆ ಇಟ್ಕೊಳ್ಬೇಕು. ಭುಜಗಳು ಹೊರಮುಖವಾಗಿರ್ಲಿ. ಇಲ್ಲಿ ಕಣ್ಣನ್ನ ಮುಚ್ಚಿ ಐದರಿಂದ ಹತ್ತು ಉಸಿರಾಟದಷ್ಟು ನೀವು ಹೋಲ್ಡ್ ಮಾಡ್ಬೋದು. ಇಲ್ಲಿ ನೀವು ಗಮನಿಸಬಹುದು, ನಿಮ್ಮ ಲೋವರ್ ಬಾಡಿ ಕಂಪ್ಲೀಟ್ ಆಕ್ಟಿವೇಟ್ ಆಗಿರುತ್ತೆ, ಸ್ಟ್ರೆಚ್ ಆಗಿರುತ್ತೆ. ಮುಖ್ಯವಾಗಿ ನಿಮ್ಮ ಆಂಕಲ್ ಹಾಗೂ ನೀಗಳು ತುಂಬಾನೇ ಸ್ಟ್ರೆಚ್ ಆಗುತ್ತೆ. ಕೆಲವೊಬ್ಬರಿಗೆ ಅಭ್ಯಾಸ ಮಾಡ್ಲಿಕ್ಕೆ ಕಷ್ಟ ಆಗೋ ಸಂದರ್ಭದಲ್ಲಿ ನೀವು ಪಿಲ್ಲೋವನ್ನ ಕೆಳಗಿಟ್ಟು ಅದರ ಮೇಲೆ ಅಭ್ಯಾಸ ಮಾಡ್ಬೋದು. ಇಲ್ಲ ಅಂದ್ರೆ ಯೋಗ ಬ್ಲಾಕ್ ಅನ್ನ ನಿಮ್ಮ ಹಿಪ್ ಕೆಳಗಡೆ ಇಟ್ಟು ಕೂಡ ನೀವು ಅಭ್ಯಾಸ ಮಾಡ್ಬೋದು. ಈ ಆಸನದಿಂದ ನಿಮಗೆ ಹೊರಗಡೆ ಬರಬೇಕು ಅನ್ಸಿದ್ರೆ ಮೊದಲೇದಾಗಿ ಕೈಗಳನ್ನ ಮುಂದೆ ಇಟ್ಟು ನೀವು ಹಿಪ್ಪನ್ನ ಈ ತರ ಮೇಲೆ ಲಿಫ್ಟ್ ಮಾಡ್ತಾ ಎರಡು ಕಾಲ್ಗಳನ್ನ ಜೋಡಿಸ್ಕೊಂಡು ನೀವು ವಜ್ರಾಸನದಲ್ಲಿ ಬಂದು ವಿಶ್ರಾಂತಿಯನ್ನ ಪಡಿಬಹುದು.